ಶ್ರೀ DVG ವಿರಚಿತ ಮಂಕುತಿಮ್ಮನ ಕಗ್ಗದ 13ನೇ ಉಪಶೀರ್ಷಿಕೆ ಅಂತರ್ವೀಕ್ಷಿಯ 4ನೇ ಕಗ್ಗ. ಸೃಷ್ಟು ಸಂಕಲ್ಪ ಲಿಪಿಯಲ್ಲಿ ನಮ್ಮೆದುರೆಲ್ಲ ದೃಷ್ಟಿಗೋಚರ ಅದರೊಳು ಒಂದು ಗೆರೆ ಮಾತ್ರ. ಅಷ್ಟರಿಂದ ಇದು ನಷ್ಟವದು ಶಿಷ್ಟ ಎನ್ನುವುದೇ ಕ್ಲಿಷ್ಟದ ಸಮಸ್ಯೆಯದು ಮಂಕುತಿಮ್ಮ. ಸೃಷ್ಟಿಕರ್ತನ ರಚನೆ ಏನಿದೆ ಅದು ತುಂಬಾ ರಹಸ್ಯವಾಗಿದೆ, ಅದು ತುಂಬಾ ಒಗಟಾದ ರೀತಿನಲ್ಲಿ ನಮಗೆ ಕಾಣಿಸುತ್ತೆ. ಆತನ ಪ್ರತಿಯೊಂದು ರಚನೆಯ ಹಿಂದೆ ಒಂದು ರಹಸ್ಯ ಇದ್ದೇ ಇರುತ್ತೆ. ಅದನ್ನ ಆಳವಾಗ ನಾವು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಕೆಲವೊಂದ್ಸರಿ ಸೂಕ್ಷ್ಮವಾಗೂ ಸಹ ನಾವು ತಿಳಿಲಿಕ್ಕೆ ಆಗೋದಿಲ್ಲ. ಹಾಗಂದ ಮಾತ್ರಕ್ಕೆ ನಮ್ಗೆ ಕಾಣುವಂತ ರಚನೆಯ ಒಂದ್ ಗೆರೆ ಆ ಮಾತ್ರ ನಮ್ಗೆ ಕಾಣಸಿಗುತ್ತೆ. ಅದನ್ನೇ ಆಧಾರವಾಗಿಟ್ಕೊಂಡು ಆತನ ರಚನೆಯ ಬಗ್ಗೆ ನಮ್ಮ ಅಭಿಪ್ರಾಯವನ್ನ ಹೇಳೋದು ತಪ್ಪಾಗುತ್ತೆ. ಯಾಕೆ ಅಂದ್ರೆ ಅದರ ಪೂರ್ಣವಾದ ಅರಿವು ನಮ್ಗೆ ಇಲ್ಲದೆ ಇರೋದ್ರಿಂದ ಯಾವುದೇ ವಿಷಯವಾದ್ರೂ ಸಹ ನಮ್ಗೆ ಗೊತ್ತಿಲ್ಲ ಅಂದಾಗ ಮಾತಾಡಬಾರ್ದು. ಎಸ್ಪೆಷಲಿ ಸೃಷ್ಟಿಕರ್ತನ ರಚನೆ ಬಗ್ಗೆ ನಾವು ಖಂಡಿತವಾಗಿಯೂ ಮಾತಾಡೋದಕ್ಕೆ ಅರ್ಹರಲ್ಲ.